ಕಾಲಜ್ಞಾನಿ ಗುರೂಜಿಯ ಸ್ಫೋಟಕ ಭವಿಷ್ಯ ನಿಜ ಆಗಿದೆ. ಕಳೆದ ಫೆಬ್ರವರಿಯಲ್ಲಿ ಅಗ್ನಿ ದುರಂತದ ಸುಳಿವನ್ನ ಕೊಟ್ಟಿದ್ರು ಗುರೂಜಿ. ಗುರೂಜಿಯ ಭವಿಷ್ಯದಂತೆ ವಿಮಾನ ದುರಂತ ಇಂದು ನಮ್ಮ ಕಣ್ಮುಂದಿದೆ. ಗುಂಪುಗಾರಿಕೆಯಿಂದ ಸಾವು ನೋವುಗಳು ಹೆಚ್ಚುತ್ತೆ ಅನ್ನೋ ಸುಳಿವನ್ನ ನೀಡಿದ್ರು. ನಿಜ, ರಾಜಋಷಿ ಗುರೂಜಿಯ ಪ್ರತಿಯೊಂದು ಭವಿಷ್ಯವಾಣಿ ಕೂಡ ನಿಜ ಆಗ್ತಾ ಇದೆ. ನ್ಯಾಯಾಂಗದಲ್ಲಿನ ಅಧಿಕಾರಿಗಳಿಗೆ ಡೇಂಜರ್ ಭವಿಷ್ಯ ಇದೆ ಅಂತ ನುಡಿದಿದ್ರು ಕಾಲಜ್ಞಾನಿ ಗುರೂಜಿ. ಅದರಂತೆ ಐದು ಜನ I P S ಅಧಿಕಾರಿಗಳ ಅಮಾನತು ಕೂಡ ಆಗಿದೆ. ಮಿಲಿಟರಿ, ಪೊಲೀಸ್ ದೊಡ್ಡ ಅಧಿಕಾರಿಗಳೇ ಇನ್ಮುಂದೆ ಎಚ್ಚರಿಕೆಯಿಂದ ಇರಬೇಕು, ಮೂರು ತಿಂಗಳು ಫುಲ್ ಡೇಂಜರ್ ಅಂತ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಹಾಗಾಗಿ ಮುಂದೆ ಏನಾಗುತ್ತೆ ಕಾದ್ ನೋಡಬೇಕಾಗಿದೆ. ಅಧರ್ಮಿಗಳ ಅವನತಿಗೆ ಕೌಂಟ್ ಡೌನ್ ಇದೀಗ ಶುರುವಾಗಿದೆ ಅನ್ನೋ ಒಂದು ಕಾಲಜ್ಞಾನವನ್ನ ಗುರೂಜಿ ನುಡಿದಿದ್ದಾರೆ. ಇನ್ನು ಮೂರು ತಿಂಗಳು ಫುಲ್ ಡೇಂಜರ್ ಇರುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಅವರು ನೀಡಿದ್ದಾರೆ. ಅಧರ್ಮಿಗಳ ಅವನತಿಗೆ ಕೌಂಟ್ ಡೌನ್ ಇದೀಗ ಶುರುವಾಗಿದೆ ಅಂತ ಹೇಳಿ ಕಾಲಜ್ಞಾನಿ ಗುರೂಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಕಳೆದ ಫೆಬ್ರವರಿಯಲ್ಲಿ ಅಗ್ನಿ ದುರಂತದ ಸುಳಿವನ್ನ ಕೊಟ್ಟಿದ್ರು ಗುರೂಜಿ. ಗುರೂಜಿಯ ಭವಿಷ್ಯದಂತೆ ವಿಮಾನ ದುರಂತ ಇಂದು ನಮ್ಮ ಕಣ್ಮುಂದಿದೆ.
ಮತ್ತೆ ಆಶ್ಚರ್ಯ, ಯಾಕಂತಂದ್ರೆ ನೀವು ಹೇಳಿದ್ರಿ, ವೀಕ್ಷಕರು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು, ಅಕ್ಟೋಬರ್ ಹದಿನಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನ್ ಚೆನ್ನೈನಲ್ಲಿ ಒಂದು ನೂರೈವತ್ತು ಜನ ಇದ್ದಂತ ಒಂದು ಫ್ಲೈಟ್ ಲ್ಯಾಂಡಿಂಗ್ ಆಗುವಂತ ಟೈಮ್ ನಲ್ಲಿ ಒಂದು ಅವಘಡ ಸಂಭವಿಸುವಂತ ಒಂದು ವಾತಾವರಣ ನಿರ್ಮಾಣ ಆಯ್ತು.
ಹ್ಮ್ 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 ಹೌದು. ಹೌದು ಹೌದು.
ಅದೃಷ್ಟವಶಾತ್ ಅದು ಹೆಂಗೋ ಬಚಾವಾಯ್ತು.
ಹೌದು
ಆಗ ನೀವು ಕಾಲಜ್ಞಾನ ಸಂಚಿಕೆ ಒಂದು ಕೊಟ್ಟಿದ್ರಿ. ಸೊ ಅದ್ರಲ್ಲಿ ನೀವು ಹೇಳಿದ್ರಿ, ಮುಂಬರುವಂತಹ ದಿನಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ವಿಮಾನಕ್ಕೆ ಸಂಬಂಧಪಟ್ಟಂತಹ ದುರ್ಘಟನೆಗಳು ಹೆಚ್ಚಾಗಿ ಹೇರಳವಾಗಿ ನಾವು ನೋಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ರಿ.
ಹೌದು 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 ಹೌದು
ಅದೇ ರೀತಿ ರೀಸೆಂಟ್ ಈ ಒಂದು ಫೆಬ್ರವರಿ ಹತ್ತನೇ ತಾರೀಕು ವೀಕ್ಷಕರು ಚೆಕ್ ಮಾಡ್ಕೋಬಹುದು ಯೂಟ್ಯೂಬ್ ನಲ್ಲಿ.
ಹೌದು ಹೌದು ಹೌದು
ಆ ಫೆಬ್ರವರಿಯಲ್ಲಿ ಕಾಲಜ್ಞಾನ ಸಂಚಿಕೆಯಲ್ಲಿ ಕೂಡ ನೀವು ಹೇಳಿದ್ರಿ, ದಕ್ಷಿಣಾಯನ ಏನ್ ಮುಂಬರ್ತಕ್ಕಂಥ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸಾವುಗಳ ಸಂಖ್ಯೆ ಹೆಚ್ಚಾಗುತ್ತೆ ಅನ್ನುವಂಥ ಮಾತನ್ನ ತಾವು ಹೇಳಿದ್ರಿ.
ಹೌದು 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 ಹೌದು
ಮೊನ್ನೆ ನೋಡಿದ್ವಿ ಒಂದು ಆರ್ ಸಿ ಬಿಯಲ್ಲಿ ಯಾವ ರೀತಿ ಆಯ್ತು ಅಂತ ಹೇಳಿ, ಈಗ ಫ್ಲೈಟ್ ಒಂದು ಇದಾಯ್ತು, ಜಲಪ್ರವಾಹದಲ್ಲಿ ಅದಕ್ಕಿಂತ ಮುಂಚೆ ಯಾವ ರೀತಿ ಆಗಿತ್ತು, ಇಂತಹ ಘಟನೆಗಳನ್ನ ನಾವು ನೋಡ್ತಾ ಇದೀವಿ.
ಹೌದು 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 ಹ್ಮ್
ನೀವು ಮುಂಚಿತವಾಗಿ ಹೇಳುವಂತದ್ನ ಪ್ರಿಕಾಷನ್ಸ್ ತಗೊಂಡ್ಬೇಕು, ಜನರು ಹುಷಾರಾಗ್ಬೇಕು ಅನ್ನೋಂಥ ಮಾತನ್ನ ಕೂಡ ಹೇಳ್ತಾ ಇದ್ರಿ.
ಹೌದು ಹೌದು
ಏನ್ ಗುರುಳೆ ಇದು, ಏನ್ ನಡೀತಾ ಇದೆ ಇಲ್ಲಿ ಪ್ರಪಂಚದಲ್ಲಿ ಅಂತ?
ಹೌದು ವೇಣು, ಈ ಹಿಂದೆ ನಾನು ಅಕ್ಟೋಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೆನ್ನೈ ಫ್ಲೈಟ್ ಲ್ಯಾಂಡಿಂಗ್ ಆಗ್ಬೇಕು ಆಗತ್ತೆ ಈ ಸಮಸ್ಯೆ ಅಂತಲೂ ಹೇಳಿದ್ದೆ. ಅದಾದ ನಂತರ ಕ್ಲಿಯರ್ ಆಗಿ ಹೇಳಿದ್ದೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ತರವಾದಂತಹ ಪ್ಲೇನ್ ದುರ್ಘಟನೆಗಳು ಹೇರಳವಾಗಿ ನಿಮ್ಗೆ ಕಾಣಕ್ ಸಿಗುತ್ತೆ ಅಂತ ಹೇಳಿದ್ದೆ. ಅದಲ್ಲದೆ ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜಾನ್ವರಿಯಿಂದ ನಿರಂತರವಾಗಿ ನಾನು ಚೇತಾವಣಿ ಕೊಡ್ತಾ ಬಂದಿದ್ದೀನಿ. ನಾನು ಮೆಡಿಟೇಷನ್ ಕಂಡಂತಹ ಒಂದು ಚಿತ್ರಣವನ್ನ ಎ ಟೂಲ್ ಮುಖಾಂತರ ನಾನು ಅದನ್ನ ಚಿತ್ರಿಸಿ ಅದನ್ನ ಬಿಡಿಸಿ ಒಂದು ತಮ್ಮನೇಲ್ ಮುಖಾಂತರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ.
ಹೌದು
ಅದು ಟೈಟಲ್ ಕೊಟ್ಟಿದ್ದೆ ಏನ್ ಗೊತ್ತಾ, ಬರ್ನಿಂಗ್ ಇಂಡಿಯಾ. ಅದಾದ ನಂತರ ಅಲರ್ಟ್ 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 ಇಂಡಿಯಾ ಅಂತ ಎರಡನೇ ಒಂದು ತಮ್ಮನೇಲ್ ಮಾಡಿದೆ. ಅದಾದ ನಂತರನು ಕ್ಲಿಯರ್ ಆಗಿ ರಾಜ್ ನ್ಯೂಸ್ ಅಲ್ಲಿಯೂ ಕೂಡ ಡೇಂಜರ್ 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 ಅಂತ ಅವರು ಕೂಡ ರಾಜ್ ನ್ಯೂಸ್ ಅಲ್ಲಿ ಕೂಡ ಈ ಒಂದು ಎಪಿಸೋಡ್ ಆಯ್ತು, ಮತ್ತು ಥಂಬ್ನೇಲ್ ಕೂಡ ಪ್ರಿಂಟ್ ಮಾಡಿದೀನಿ. ಅದಲ್ಲದೆ ಇನ್ನೂ ಕ್ಲಿಯರಿಟಿ ಆಗಿ ದಕ್ಷಿಣಾಯನ ಅಂದ್ರೆ ಇದು ನಾಲ್ಕೈದು ತಿಂಗಳು ಮುಂಚೆನೆ ಹೇಳಿದ್ದು, ದಕ್ಷಿಣಾಯನದಲ್ಲಿ ಈ ತರದ ಸಾವು ನೋವು ದುರಂತಗಳು ಜಾಸ್ತಿ ಆಗ್ತವೆ, ಹುಷಾರಾಗಿರಿ, ಕೋಮು ಗಲಭೆಗಳು ಜಾಸ್ತಿ ಆಗ್ತವೆ, ಇಡೀ ಜಗತ್ತೇ ಹೊತ್ತಿ ಉರಿಯುವಂತ ಸನ್ನಿವೇಶ ಬರುತ್ತೆ, ಹುಷಾರ್ ಅಂತ ಹೇಳಿದ್ದೀನಿ. ಅದಕ್ಕೆ ಬರ್ನಿಂಗ್ ಇಂಡಿಯಾ ಅಂತ ಟೈಟಲೇ ಕೊಟ್ಟಿದ್ದೀನಿ. ಸೊ ಅದರ ತಕ್ಕಂತೆನೆ ಇವಾಗ ನೋಡ್ಬೋದು ನೀವು ನಿನ್ನೆ ಸಾಮೂ ಅದಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾನು ನುಡಿದಂಥ ಭವಿಷ್ಯವಾಣಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ಅಕ್ಕಪಕ್ಕದಲ್ಲಿ ಸಾಮೂಹಿಕ ದುರಂತಗಳು ಜಾಸ್ತಿ ಆಗಿರುತ್ತೆ ಅಂತ ಹೇಳಿದ್ದೆ. ಈ ಮೇ ಅಕ್ಕಪಕ್ಕದಲ್ಲಿ ನೋಡ್ಬೋದು ಈ ಸಾಮೂಹಿಕ ಡೆತ್ ಅನ್ನೋದು ಜಾಸ್ತಿನೇ ಆಗ್ತಾ ಬರ್ತಾ ಇದೆ.
ರೀಸೆಂಟ್ ಕೂಡ ನೀವು ಹೇಳ್ತಾ ಇದ್ರಿ, ಈ ಗುಂಪು ಗುಂಪಾಗಿ ಸಾಮೂಹಿಕವಾಗಿರ್ತಕ್ಕಂಥ ಒಂದು ಸಾವು ನೋವುಗಳನ್ನ ಹೇರಳವಾಗಿ ನೋಡ್ತೀವಿ ಅಂತ ರೀಸೆಂಟ್ ಕೂಡ ನೀವು ಒಂದು ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳಿದ್ರಿ ವೀಕ್ಷಕರಿಗೆಲ್ಲ ಕೂಡ.
ಹೌದು. ಹೌದು.
ಇನ್ನು ಅದೇ ರೀತಿಯಾಗಿ ಮುಂಬರುವಂತಹ ದಿನಗಳಲ್ಲಿ ಇನ್ನ ಏನೆಲ್ಲ ಆಗಬಹುದು, ಇನ್ನು ಇನ್ನ ಗಂಡಾಂತರಗಳು ಇನ್ನ ಮುಗುದಿಲ್ವಾ ಅಥವಾ ಇನ್ನ ಹೇರಳವಾಗಿ ಆಗುತ್ತಾ, ಏನ್ ಹೇಳ್ತೀರಾ ಹಂಗಾದ್ರೆ?
ನಾವೆಲ್ಲ ವೀಕ್ಷಕರಲ್ಲಿ ಮತ್ತೆ ನಾನು ಚೇತನವನ್ನು ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಹೋದ ವರ್ಷ ಜಲ ಅಂತ ಕೊಟ್ಟಿದ್ದೆ, ಅದರಿಂದ ವಿಹಾರ ಅಂತ ಕೊಟ್ಟಿದ್ದೆ. ಈ ಸರಿ ಏನ್ ಚೇತಾವಣಿ ಕೊಡ್ತಾ ಇದ್ದೇನೆ ಅಂತಂದ್ರೆ, ಅವೆಲ್ಲ ಪ್ಲಸ್ ಅದರೊಟ್ಟಿಗೆ ಕಾಡು. ಕಾಡಲ್ಲಿ ನೀವ್ ಯಾರು ರೆಸಾರ್ಟ್ಗೆ ಹೋಗ್ತೀನಿ ಅನ್ನೋರು, ಟ್ರೆಕ್ಕಿಂಗ್ ಹೋಗ್ತೀನಿ ಅನ್ನೋರು ಸ್ವಲ್ಪ ಜಾಗರೂಕತೆಯಿಂದ ಇರ್ಬೇಕು. ಯಾಕಂದ್ರೆ ಈಗ ಏನಾಗಿದೆ ಅಂದ್ರೆ ಅಂಗಾರಕ ಯೋಗ ಕ್ರಿಯೇಟ್ ಆಗಿದೆ. ಇಲ್ಲಿ ಈ ತರ ಅಗ್ನಿ ದುರಂತಗಳು ನಿಮ್ ಮುಂಬರೋ ದಿನಗಳಲ್ಲಿ ಹೇರಳವಾಗಿ ಸಿಕ್ಬಿಡುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಡೇಂಜರ್ ಹುಷಾರ್, ಮಿಲಿಟರಿ ಡೇಂಜರ್ ಹುಷಾರ್ ನೀವು. ಮತ್ತೆ ಅದಲ್ಲದೆ ದೊಡ್ಡ ದೊಡ್ಡ ಅಧಿಕಾರಿಗಳು ಇವಾಗ ನೋಡ್ಬೋದು, ನಮ್ಮ ಬಿ ದಯಾನಂದ್ ಅವರಿಗೆ ಸಸ್ಪೆಂಡ್ ಎಲ್ಲ ಆಗೋಯ್ತು. ಹಂಗೆ ದೊಡ್ಡ ಉನ್ನತ ಅಧಿಕಾರಿಗಳೇ ಹುಷಾರ್. ಮತ್ತೆ ಈ ಒಂದು ಹೋದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಈ ನ್ಯಾಯಾಧಿಗಳು, ನ್ಯಾಯಪತಿಗಳು ಮತ್ತು ಈ ಕಾನೂನಿಗೆ ಸಂಬಂಧಪಟ್ಟಂತವರೆಲ್ಲ ಹುಷಾರಾಗಿರಿ ಅಂತ. ಇನ್ಫ್ಯಾಕ್ಟ್ ಪೊಲೀಸರು ಬರೋದು ಕೂಡ ಆ ಕಾನೂನಿಗೆ ಸಂಬಂಧಪಟ್ಟಂತೆ. ಇವಾಗ ನೋಡ್ಬೋದು, ನಮ್ಮ ಬಿ ದಯಾನಂದ್ ದಯಾನಂದ್ ಅವರು ಕೂಡ ಅಲ್ಲಿ ಅವ್ರು ಏನ್ ಮಾಡಿದ್ರು, ಅವ್ರನ್ನ ಅಮಾನತ್ ಮಾಡಿದ್ರು. ಸೊ ಅವರು ಕೂಡ ಕಾನೂನು ಒಂದು ಚೌಕಟ್ಟಲ್ಲಿ ಬರುವಂತಹ ಇವೆರಡು ಹೆಂಗಂದ್ರೆ, ಲಾಯರು ಮತ್ತೆ ಈ ಕಡೆ ಒಂದು ನ್ಯಾಯಾಂಗ ಮತ್ತು ಕಾರ್ಯಾಂಗ ಇವೆರಡು ಪ್ಯಾರಲ್ ಹೋಗುವಂಥದ್ದು. ಸೊ ಅದು ಕೂಡ ನಾವು ಹೇಳ್ದಂಗೆ ಬಿ ದಯಾನಂದ್ ಅವರ ಅಮಾನತು ಕೂಡ ನಾವು ಹೇಳ್ದಂಗೆ ನಾವು ಕೊಟ್ಟ ಚೇತಾವಣಿ ತಕ್ಕಂತೆ ಆಗಿದೆ. ಹೋದ ತಿಂಗಳು ನಾವು ಕೊಟ್ಟಿದ್ವಿ, ಕಾನೂನಿಗೆ ಬದ್ ಕಾನೂನು ಕಾನೂನು ಅಡಿಯಲ್ಲಿ ಬರುವಂಥವ್ರು ಎಲ್ಲರೂ ಹುಷಾರಾಗಿರ್ರಿ ಅಂತ ಹೇಳಿದ್ದೆ. ಸೊ ಇವಾಗ ನೋಡ್ಬೋದು, ಇದೇ ಹೋದ ತಿಂಗಳಲ್ಲಿನೇ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಐದು ಜನ I P S ಅಧಿಕಾರಿಗಳನ್ನ ಅಮಾನತ್ ಮಾಡ್ಬಿಟ್ರು. ಸೊ ಬರಲಿರೋ ದಿನಗಳಲ್ಲಿ ಈ ಒಂದು ಮಿಲಿಟರಿ, ಪೊಲೀಸ್ ಅಧಿಕಾರಿಗಳು ಮತ್ತು ಅದಲ್ಲದೆ ಇಂಡಿಯನ್ ಬಾರ್ಡರ್ಗಳು ಅಲ್ಲಿ ಕೂಡ ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ, ಅಗ್ನಿ ದುರಂತಗಳು ಆಕಾಶ ಮಾರ್ಗದಿಂದ ಬಂದು ಬೀಳುವಂತಹ ಮಿಸೈಲ್ಗಳಾಗ್ಬೋದು, ಅಥವಾ ಆಕಾಶ ಮಾರ್ಗದಿಂದ ಬಂದು ಬೀಳುವಂತಹ ಪ್ಲೇನ್ ಕ್ರಾಶ್ ಆಗ್ಬೋದು, ಫ್ಲೈಟ್ ಕ್ರಾಶ್ ಆಗ್ಬೋದು, ಈ ಆಕಾಶ ಮಾರ್ಗದಿಂದ ಬರುವಂತಹ ಬೆಂಕಿ ಚೆಂಡು ಅಂತ ಹೇಳ್ಬೋದು. ಅದು ಉಲ್ಲೇಖನ ಸಿಗುತ್ತೆ ನಮ್ಗೆ. ಯಾಕಂದ್ರೆ ಕುಜ ಪ್ಲಸ್ ಕೇತು ಅಂಗಾರಕ, ಅಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ನಿಮಗೆ ಕೇತು ಬಂದ್ಬಿಟ್ಟು ರಾಜಕಾರಣಿಗಳು ಸಹ ಮತ್ತು ರಾಜಕಾರಣಿ, ಉನ್ನತ ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಕೇತು ಬಂದ್ಬಿಟ್ಟು ಮುಕ್ತಿ. ಅಂದ್ರೆ ಎಲ್ಲರಿಗೂ ಕೂಡ ಮುಕ್ತಿ ಅಂದ್ರೆ ಒಂದಲ್ಲ ಒಂದು ಗಂಡಾಂತರಗಳು ಮಾತ್ರ ಗ್ಯಾರಂಟಿ. ಇದು ಮೂರು ತಿಂಗಳು ಸಸಿದ್ಧವಾಗಿ ಹುಷಾರಾಗಿರ್ಬೇಕು.
ಬಾರ್ಡರ್ ಏರಿಯಾ, ಇಂಡಿಯಾದೆಲ್ಲ ಬಾರ್ಡರ್ ಏರಿಯಾದಲ್ಲಿ ಜಾಗೃತ ಆಗಿರಬೇಕು. ಈಗ ಪುಲ್ಗಾಮಲ್ಲಿ ಆಗಿರುವಂತಹ, ಸಾರಿ ಪೆಹಲ್ಗಾಮಲ್ಲಿ ಆಗಿರುವಂತಹ ಮತ್ತೆ ಈ ತರವಾದಂತಹ ಆತಂಕಕರವಾದ ಪರಿಸ್ಥಿತಿ ಮತ್ತೆ ಆಗೋ ಸಾಧ್ಯತೆ ಇದೆ. ಇವಾಗ ನೋಡಿದ್ರಲ್ಲ, ಪ್ಲೇನ್ ಕ್ರಾಶ್ ಆಗಿರೋ ದುರಂತಗಳು, ಬಾಂಬ್ ಸ್ಫೋಟಗಳು, ಈ ಅಗ್ನಿ ನಿಮಿತ್ತವಾದಂತಹ ಸಂಕಷ್ಟಗಳು ಇನ್ನು ಮೂರು ತಿಂಗಳು ತಪ್ಪಿದ್ದಲ್ಲ. ಅದಲ್ಲದೆ ಕ್ರೈಮ್ ರೇಟ್ ಅನ್ನೋದು ಇನ್ನು ಮೂರು ತಿಂಗಳಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ ವಿನಃ ಕಮ್ಮಿ ಆಗಲ್ಲ. ಮಿಲಿಟರಿಗಳು, ಪೊಲೀಸ್ ಅಧಿಕಾರಿಗಳು ಹುಷಾರಾಗಿರಿ. ಮಿಲಿಟರಿ ಕ್ಯಾಂಪನ್ನು ಬ್ಲಾಸ್ಟ್ ಮಾಡೋದಾಗ್ಲಿ, ನೀವು ನೋಡ್ಬೋದು ಹಿಂದೆ ನಮ್ಮ ಒಂದು ಇಂಡಿಯನ್ ಮಿಲಿಟರಿ ಹೋಗ್ಬೇಕಾದಾಗ ನಲವತ್ತು ಜನಗಳಿರುವಂತಹ ಒಂದು ಟ್ರಕ್ ಟ್ರಕ್ಕಿಗೆ ಉಡಾಯಿಸ್ಬಿಟ್ರು. ಸೊ ಆ ಥರವಂತ ಬ್ಲಾಸ್ಟ್ಗಳಾಗೋದು, ಸೀರಿಯಲ್ ಬ್ಲಾಸ್ಟ್ಗಳಾಗುವಂಥದ್ದು, ಅಥವಾ ಮಾಲ್ಗಳ ಮೇಲೆ ಅಟ್ಯಾಕ್ ಆಗುವಂಥದ್ದು, ಅಥವಾ ತಾ ಒಂದು ಹೋಟೆಲ್ ತಾಜಲ್ಲಿ ಆಯ್ತಾ ರಿಸಾರ್ಟಲ್ಲಿ ಆ ಥರ ಆಗುವಂಥ ಅಟ್ಯಾಕ್ಗಳು, ಈ ಥರ ಬೆಂಕಿ ಸಮೇತವಾದಂಥ ಟೆರರಿಸ್ಟ್ ಆಕ್ಟಿವಿಟೀಸ್ ಸಮೇತವಾಗಿ ಬೆಂಕಿ ಆಕ್ಟಿವಿಟಿಗಳು ಜಾಸ್ತಿ ಆಗಿರುತ್ತೆ. ಅದಲ್ಲದೆ ಬೆಂಕಿ ಕಾಡ್ಗಿಚ್ಚು ಥರ ಹತ್ತುವಂಥದ್ದು, ಅರಣ್ಯ ಅರಣ್ಯ ಕಾಡ್ಗಿಚ್ಚು ಹತ್ತಿ ಎಷ್ಟೋ ಪ್ರಾಣಿಗಳು ಸಾಯುವಂಥದ್ದು, ಅದು ಕೂಡ ನಾವು ಇವಾಗ ನೋಡ್ತೀವಿ. ಅಗ್ನಿಶಾಮಕ ದಳದವ್ರು ಹುಷಾರಾಗಿರ್ಬೇಕು, ಜಾಗೃತವಾಗಿರ್ಬೇಕು. ಅದಲ್ಲದೆ ಶೀಘ್ರಗತಿಯಲ್ಲಿ ಸೋಷಿಯಲ್ ಮೀಡಿಯಾಗೆ ಒಂದು ಕಡಿವಾಣ ಹಾಕುವಂಥ ಪಾಲಿಸಿ ಬರುವ ಸಾಧ್ಯತೆ ಉಂಟು. ಸೋಷಿಯಲ್ ಮೀಡಿಯಾ ಕಡಿವಾಣ ಹಾಕೋ ಪಾಲಿಸಿ ಪಾಲಿಸಿ ಬರುತ್ತೆ, ಅಥವಾ ಮೀಡಿಯಾ ಕಡಿವಾಣ ಹಾಕುವಂಥದ್ದೇ, ಸೋಷಿಯಲ್ ಮೀಡಿಯಾ ಅಥವಾ ಟೆಲಿವಿಷನ್ ಮೀಡಿಯಾಗೆ ಒಂದು ಕಡಿವಾಣ ಹಾಕುವಂಥ ಒಂದು ಯಾವುದೋ ಒಂದು ಹೊಸ ಪಾಲಿಸಿ ಕೂಡ ಈ ಸಮಯದಲ್ಲಿ ಬರುವಂಥ ಸಾಧ್ಯತೆ ಕೂಡ ಇದೆ. ಅದಕ್ಕೆ ಎಲ್ಲ ರಾಜಕಾರಣಿಗಳು ಮತ್ತು ಉನ್ನತ ಮಟ್ಟ ಅಧಿಕಾರಿಗಳು ಜಾಗೃತ ಆಗಿರಿ. ಇನ್ನು ಮೂರು ತಿಂಗಳು ಮಾತ್ರ ಈ ಒಂದು ಆ ದುರಂತಗಳು ಅಂತ ಕಟ್ಟಿಟ್ಟ ಬುದ್ಧಿ, ಅಗ್ನಿಗೆ ಸಂಬಂಧಪಟ್ಟಂತ ದುರಂತಗಳು.